ಆರೋಗ್ಯ ಇಲಾಖೆಯ ನಿರ್ಲಕ್ಷ್ಯದಿಂದ ಹೆಚ್ಐವಿ ಪೀಡಿತರ ಸಂಖ್ಯೆ ಹೆಚ್ಚಳ ಆಗುತ್ತಿದೇನಾ ಎಂಬ ಅನುಮಾನ ಬೆಳಗಾವಿ ಜಿಲ್ಲೆಯಲ್ಲಿ ಮೂಡುತ್ತಿದೆ. ಈ ರೋಗಕ್ಕೆ ಕಾರಣ, ಹೇಗೆ ಬರುತ್ತೆ ಎಂಬುದು ಎಲ್ಲರಿಗೂ ತಿಳಿದ ವಿಷಯ. ಆದ್ರೆ ಈ ವಿಷಯ ಕುರಿತು ಯುವ ವಯಸ್ಸಿನ ಮಕ್ಕಳಿಗೆ ಜಾಗೃತಿ ಮೂಡಿಸಲು ಪೋಷಕರಿಗೆ ತುಂಬಾ ಕಷ್ಟ. ಮಕ್ಕಳು ತಪ್ಪು ಹಾದಿಯಲ್ಲಿ ನಡೆಯದಂತೆ ಪೋಷಕರು ಎಚ್ಚರಿಕೆ ಮಾತ್ರ ನೀಡಬಲ್ಲರು ಅಷ್ಟೇ. ಹದಿಹರೆಯದ ಯುವಕ ಯುವತಿಯರು ಏಡ್ಸ್ ಎಂಬ ಮಾರಣಾಂತಿಕ ಕಾಯಿಲೆಗೆ ತುತ್ತಾಗುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅದರಲ್ಲಿ ಪ್ರಮುಖವಾಗಿ ಕಾಲೇಜು ವಿದ್ಯಾರ್ಥಿಗಳಲ್ಲಿಯೂ ಈ ಮಾರಕ ರೋಗ ಹೆಚ್ಚಾಗಿ ಕಂಡು ಬರುತ್ತಿರುವುದು ವಿಪರ್ಯಾಸ ಸಂಗತಿಯಾಗಿದೆ. ಮಾದಕ ವಸ್ತುಗಳ ವ್ಯಸನಕ್ಕೆ ದಾಸರಾಗಿ ಅನಾಗರೀಕರಂತೆ ವರ್ತಿಸುವುದಲ್ಲದೆ ಲೈಂಗಿಕ ಕ್ರಿಯೆಯಲ್ಲಿ ಭಾಗಿಯಾಗಿ ಇಂತಹ ಕೆಟ್ಟ ರೋಗಕ್ಕೆ ತುತ್ತಾಗುತ್ತಿದ್ದಾರೆ.
ಲೈಂಗಿಕವಾಗಿ ಚಟುವಟಿಕೆ ಇರುವ ಗುಂಪುಗಳಲ್ಲಿ, ಅಂದರೆ ಈ ಹದಿನೈದರಿಂದ ಇಪ್ಪತ್ತ್ನಾಲ್ಕು ವರ್ಷ ಆಗಲಿ ಅಥವಾ ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕು ವರ್ಷ ಆಗಲಿ, ಮೂವತ್ತೈದರಿಂದ ನಲವತ್ತೊಂಬತ್ತು ವರ್ಷಗಳಲ್ಲಿ ಈ ರೋಗ ಹರಡುವಿಕೆಯನ್ನು ಅಥವಾ ಈ ಪಾಸಿಟಿವಿಟಿ ರೇಟನ್ನು ನಾವು ಜಾಸ್ತಿಯಾಗಿ ಕಂಡುಹಿಡಿತಾ ಇದ್ದೀವಿ ಈ ಗುಂಪುಗಳಲ್ಲಿ. ಸೊ ಅದಕ್ಕೆ ಎಲ್ಲರಿಗೆ ಒಂದು ನಿವೇದನೆ, ರಿಕ್ವೆಸ್ಟ್ ಅಂದರೆ, ಎಚ್ ಐ ವಿ ಕೇವಲ ಅಸುರಕ್ಷಿತ ಲೈಂ ಲೈಂಗಿಕ ಸಂಪರ್ಕದಿಂದ ಬರ್ತದೆ. ಆಮೇಲೆ ಅಸುರಕ್ಷಿತ ರಕ್ತವನ್ನು ಅಥವಾ ಎಚ್ ಐ ವಿ ಪಾಸಿಟಿವ್ ಇದ್ದ ರಕ್ತವನ್ನು ಪಡೆದುಕೊಂಡ್ರೆ ಬರ್ತದೆ. ಅಸುರಕ್ಷಿತ ಸಿರಿಂಜ್ ಮತ್ತು ಸೂಜಿಯಿಂದ ಇಂಜೆಕ್ಷನ್ಗಳನ್ನು ಪಡೆದರೆ ಮತ್ತು ತಾಯಿಯಿಂದ, ಪಾಸಿಟಿವ್ ತಾಯಿಯಿಂದ ಮಗುವಿಗೆ ಈ ರೋಗ ಬರ್ಬೋದು. ಅದೇ ಈ ಅಸುರಕ್ಷಿತ ರಕ್ತದ ಪಡೆಯೋದು ಈಗ ಪ್ರಶ್ನೆಯೇ ಇಲ್ಲ. ಯಾಕಂದರೆ ಎಲ್ಲ ರಕ್ತ ಕೇಂದ್ರಗಳಲ್ಲಿ ಈಗ ಕಂಪಲ್ಸರಿಯಾಗಿ ಎಚ್ ಐ ವಿ ಟೆಸ್ಟನ್ನು ಮಾಡ್ತಾ ಇದ್ದೀವಿ. ಸೊ ಆ ರಕ್ತ ಎಚ್ ಐ ವಿ ಮುಕ್ತ ಅಂತ ಗೊತ್ತಾದಾಗ ಮಾತ್ರ ನಾವು ಅದನ್ನು ಬೇರೆಯವರಿಗೆ ಕೊಡ್ತಾ ಇದ್ದೀವಿ. ಆಮೇಲೆ ಅಸುರಕ್ಷಿತ ಸೂಜಿ ಸಿರಿಂಜುಗಳಿಂದ ಕೂಡ ಈ ಹರಡುವಿಕೆ ಪ್ರಮಾಣ ತುಂಬ ಕಡಿಮೆ. ಯಾಕಂದರೆ ಈಗ ಈಗ ಎಲ್ಲರೂ ಅವೇರ್ನೆಸ್ ಇದೆ, ಜ್ಞಾನ ಇದೆ. ಸೊ ಎಲ್ಲರೂ ಹೊಸ ಸಿರಿಂಜ್ ಅಥವಾ ಸೂಜಿಯನ್ನು ಮಾತ್ರ ಉಪಯೋಗ ಮಾಡ್ತಾ ಇದ್ದಾರೆ. ಸೊ ತಾಯಿಯಿಂದ ಮಗುವಿಗೆ ಬರುವ ಪ್ರಮಾಣವನ್ನು ನಾವು ಆಲ್ಮೋಸ್ಟ್ ಪಾಯಿಂಟ್ ಝೀರೋ ತ್ರೀ ಶೇಕಡ ತಂದಿಟ್ಟಿದ್ದೀವಿ. ಅಂದರೆ ಹತ್ತು ಸಾವಿರ ಜನ ತಾಯಂದಿರಿಗೆ ಅಲ್ಲಿ ಕೇವಲ ಮೂರು ಜನ ತಾಯಂದಿರು ಮಾತ್ರ ಪಾಸಿಟಿವ್ ಇರ್ಬೋದು. ಸೊ ಆದರೆ ಈ ಜನರಲ್ ಕ್ಲೈಂಟ್ಸ್ ಅಂದರೆ ಬೇರೆ ಈಗ ಹೇಳ್ದಂಗೆ ಈ ವಯಸ್ಸಿನ ಗುಂಪುಗಳಲ್ಲಾಗಲಿ, ಲೈಂಗಿಕ ಚಟುವಟಿಕೆಗಳು ಜಾಸ್ತಿ ಇರುವ ಗುಂಪುಗಳಲ್ಲಿ ಒಂದು ರಿಕ್ವೆಸ್ಟ್ ಅಂದರೆ, ಮದುವೆಗಿಂತ ಮುಂಚೆ ಈ ಲೈಂಗಿಕ ಸಂಬಂಧಗಳ ಬೇಗ ಬೇಡ ಮತ್ತು ತಮ್ಮ ತ ಪಾರ್ಟ್ನರಿಗೆ ನಿಯತ್ತಿನಿಂದ ಇರಬೇಕು. ಆಮೇಲೆ ಮಲ್ಟಿಪಲ್ ಪಾರ್ಟ್ನರ್ಸ್ ಇರಬಾರ್ದು. ಆಮೇಲೆ ಅಸುರಕ್ಷಿತ ಲೈಂಗಿಕ ಸಂಪರ್ಕವನ್ನು ಮಾಡಬಾರ್ದು. ಇದು ಒಂದು ರಿಕ್ವೆಸ್ಟು. ಇದು ಇದನ್ನೆಲ್ಲ ಮಾಡ್ತಾ ಹೋದರೆ ನಾವು ಎರಡು ಸಾವಿರದ ಮೂವತ್ತರವರೆಗೆ ಈ ರೋಗವನ್ನು ಎಲಿಮಿನೇಷನ್ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಮೇಡಮ್?
ಡಾಕ್ಟರ್ ಚಾಂದಿನಿ ದೇವಡಿ.
ಟ್ಯಾಪ್ಕೋ ಆಫೀಸರ್, ಬೆಳಗಾವಿ.
ಇಷ್ಟೆಲ್ಲ ವರದಿ ನೋಡುತ್ತಿದ್ದರೆ ಆರೋಗ್ಯ ಇಲಾಖೆಯಿಂದ ಜಿಲ್ಲೆಯಲ್ಲಿ ಏಡ್ಸ್ ರೋಗದ ಕುರಿತು ಜಾಗೃತಿ ಮೂಡಿಸುವಲ್ಲಿ ಹಿನ್ನಡೆ ಆಗುತ್ತಿದೆ ಎಂಬ ಅನುಮಾನಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿವೆ. ಏಡ್ಸ್ ಎಂಬ ಮಾರಣಾಂತಿಕ ಕಾಯಿಲೆ ಹರಡಿದ ಸುದ್ದಿ ತಿಳಿದಂತೆಲ್ಲ ಎಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಇವಕ್ಕೆಲ್ಲ ಕಡಿವಾಣ ಹಾಕಬೇಕಿದ್ದ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಕಡೆಗಣಿಸುತ್ತಿದ್ದಾರೆ ಎಂಬ ಆರೋಪ ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ಕೆಲವು ಕಡೆಗಳಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಅನೈತಿಕ ಚಟುವಟಿಕೆ ನಡೆಸುತ್ತಿರುವುದನ್ನು ವಿಚಾರಿಸಿ ಅಂತವರಿಗೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕು. ಇನ್ನಾದರೂ ಆರೋಗ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಜಾಗೃತರಾಗಿ ಇಂತಹ ಅನೈತಿಕ ಸಂಬಂಧ ನಡೆಸುತ್ತಿರುವವರ ಮೇಲೆ ಕಟ್ಟುನಿಟ್ಟಾದ ಕ್ರಮ ಜರುಗಿಸಿ ಕಡಿವಾಣ ಹಾಕಬೇಕು ಎಂಬುದು ಸಾರ್ವಜನಿಕರ ಒತ್ತಾಯ ಆಗಿದೆ. Uday Hosmani, K N N news, Chikkodi.